ಯೋಯ್ ಕರಿಯಾ ಕರಿಯಾ ಎದ್ದಳಲ್ಲ, ಯಾತದ ಅಂತ ಹೇಳ್ಬೇಕು, ಎದ್ದಳು ಕರಿಯಾ. ಯಾತಲ್ಲ ನಿಂದು ಬೆಳ ಬೆಳಗ್ಗೆ ಇಲ್ಲಿ ಮಂತಕ್ ಬಂದಿದ್ಯಾ, ಯಾಕೆ ಬಂದಿರೋದು? ನೋಡಿ ನನ್ನ ಮಗನ್ನ, ಆ ಫ್ಯಾನ್ ಹಾಕೊಂಡ್ ತಣ್ಣಗ್ ಮನಿಕಂಡ್ ಹಂಗೇನೆ ಯಾಕೆ ಬಂದಿರೋದು ಅಂತಂದು ಏನ್ ಟೀಕಾ ಕೊಬ್ನ ಕೇಳ್ತಾನೆ. ಹಾ ಒದಿತಿನಲ್ಲೇ ಇವಾಗ ಸರಿಯಾಗಿ ಏನ್ ದುಡ್ಡು ಕಿತ್ಬಿಡ್ತೀನಿ ಇವಾಗ ನೋಡು, ಎದ್ದಾಳು ಟೀಕಾ ಮುಚ್ಕೊಂಡು. ಏನದ ನಿಂದು ಬೆಳ ಬೆಳಗ್ಗೆ ಬಂದು ನಂತಕ್ ಬಂದು ಹಿಂಗೆ ಎದ್ದಳು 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 ಅಂತಿದ್ಯಾ? ಚೆನ್ನಾಗಿ ಮನಿಕೆ ಮಕನ ಬಿಡಲ್ಲಪ್ಪ ನೀನು. ಥೋ ಹೋಗತ್ತಿಗೆ. ಏ ಇಲ್ಲಿ ಹೇಳೋದ್ ಕೇಳು ನಾನು ಒಂದೀಟ. ಆ ನಮ್ಮ ಅಪ್ಪಯ್ಯ ಹೊಲ್ತಕ್ ಹೋಗೈತಲಿ, ಟ್ರ್ಯಾಕ್ಟರ್ ಬಂದಿರಂತೆ ಅಂತಂದು ಹೊಲ್ತಕ್ ಹೋಗೈತಿ, ಹೋಗ್ ಬರಂಬ. ಅಯ್ಯಪ್ಪ ನಾನ್ ಬರಲ್ಲಪ್ಪ, ನಿಮ್ಮದು ಹೊಲ ಭಾರಿ ದೂರ ಐತಲೇ, ನಡಿಯಕ್ಕಾಗಲ್ಲ, ನಾನ್ ಬರಲ್ಲ ಸ್ವಾಮಿ, ನೀನೇ ಹೋಗು. ಏ ನಾನೆಲ್ಲ ಬಾರಲ್ಲ, ಕರ್ಕೊಂಡು ಹೋಗ್ತೀನಿ, ಇಲ್ಲಿ ದಿನ ಮೇಲೆ ಹೋಗೋಣ, ಹತ್ತಿರ ಆಕತಲೇ, ಅಲ್ಲ ಹೋಗೋದ್ ಬೇಡ, ದೂರ ಆಕತೆ ಇದು, ರೋಡ್ನ ಗ್ಲಾಸಿಗೆ ಹೋಗೋದ್ ಬೇಡ, ಇಲ್ಲಿ ದಿನ ಗ್ಲಾಸಿಗೆ ಹೋದ್ರೆ ಭಾರಿ ಹತ್ರ ಆಕತೆ, ಹೋದ್ವಿ ಮತ್ತೆ ಗೊತ್ತಾಗಲ್ವಲೇ, ಅದಕ್ಕೆ ಬಾ ನಾನೆಲ್ಲ ಕರ್ಕೊಂಡು ಹೋಗ್ತೀನಿ. ಈ ನನ್ನ ಮಗ ಒಬ್ನಪ್ಪ, ಆ ಬಿಡಿ ಗಿಡ ಕಾಣಲ್ಲ ಇವನು. ಹಾ ಸರಿ ಆಯ್ತು ಹೋಗೋಣ ನಡಿ, ನಿಮ್ಮ ಅಜ್ಜಿ ಹೇಳ್ಬಂದು ಇನ್ನ ಇಲ್ವೋ? ಇವಾಗ ಹೋಗಿ ಹೇಳಿ ಹಂಗೆ ಹೋಗೋಣ ಬಾ ನಮ್ಮ ಅಜ್ಜಿಗೆ. ಹ್ಞೂ ನಡಿಯಪ್ಪ, ಫಸ್ಟ್ ಹೋಗೋಣ, ತಿರ್ಗಾ ಆಮೇಲೆ ಲೇಟ್ ಆಕತೆ. ತುಂಬ ವರ್ಷಕ್ಕೆ ಸೀದಾ ಮಂತಕ್ ಬರೋಣ ಲೇ, ತಿರ್ಗಾ ಆಮೇಲೆ ಹಾ ಬಿಸ್ಲಾಕತೆ, ಹೊಟ್ಟೆ ಬೇರೆ ಹಸ್ವಾಗತ್ತೆ, ದೂರ ನಡ್ಕೊಂಡು ಹೋಗಿ ನಡ್ಕೊಂಡ್ ಬರೋ ಅಷ್ಟೇನೆ ಹಸ್ವಾಕತ್ತೆ ಹೊಟ್ಟೆ ಹಂಗೇನೆ, ಅದಕ್ಕೆ ಬಿಡಿನ ಹೋಗಿ ಹಿಂಗೋಗಿ ಹಿಂಗ್ ಬರೋಣ. ಹ್ಞೂ ಹ್ಞೂ ಸರಿ ಆಯ್ತು, ನಡಿ ನಡಿ, ಎದ್ದಾಳ ಯಾಕೆ ಇನ್ನು ಕೂಕಂಡೆ ಮಾತಾಡೋಣ ಇವನು, ಎದ್ದಾಳ ಯಾಕೆ ಹೋಗೋಣ ನಡಿ ಫಸ್ಟ್. ಹೇಯ್ ಇಲ್ಲೇ ನಿಂಕ, ನಾನು ಹೋಗಿ ನಮ್ಮ ಅಜ್ಜಿಗೆ ಹೋಗಿ ಕೇಳ್ಕೊಂಬರ್ತೀನಿ ಇರು. ಅಜಯ್ ಅಜಯ್ ಬಾ ಇಲ್ಲಿ. ಯಾಕಪ್ಪ ಅಜಯ್ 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 ಅಂತ ಒಂದೇ ಸಮ ಬರ್ಕೊಂತಿದ್ಯಾ ಯಾಕೆ? ಯಮ್ಮ ಯಮ್ಮ ಅಜ್ಜಿ ಇಲ್ವೇನಮ್ಮ? ಅದೇನಂತಂದು ನನಗೆ ಹೇಳು, ನಿಮ್ಮ ಅಜ್ಜಿಗೆ ನಾನೇ ಹೇಳ್ತೀನಿ. ಯಮ್ಮ ಅಲ್ಲಿ ಅಪ್ಪಯ್ಯ ಹೊಲ್ತಕ್ ಹೋಗೈತಲ್ಲ, ಆ ನಾನು ಹೋಗ್ ಬತ್ನಮ್ಮ ಹೊಲ್ತಕ್ಕೆ, ಹಂಗ ಅಡ್ಡಾಡ್ಕೊಂಡ್ ಬತ್ನಮ್ಮ ಅಷ್ಟೇ, ನಾನೇನ್ ಮಾಡಲ್ಲ, ಸುಮ್ಮನೆ ಹಂಗ ಅಡ್ಡಾಡ್ಕೊಂಡು ಸೀದಾ ಮಂತಕ್ ಬತ್ನ, ಒಂಬತ್ತಿಗೆಲ್ಲ ಬತ್ನಮ್ಮ. ಓಹೋ ಹೋ ಹೋ ಹೋ, ಇವನು ದೊಡ್ಡ ಮನುಷ್ಯ ಅಲ್ಲ ಇವನು, ಅದಕ್ಕೆ ಹೊಲ್ತಕ್ ಹೋಗ್ತೀನಿ ಅಂತಾನೆ. ಟೀಕಾ ಮಾಡ್ಕೊಂಡು ಮಂತಕ್ಕೆ ಬಿದ್ದಿರಲ್ಲೇ ಏನಿಲ್ಲ, ಒಂದೇಟ್ ಬಿಟ್ಟು ಕುಂಡ್ರಿಸ್ಬಿಡ್ತೀನಿ ಇವಾಗ. ಯಾಕಮ್ಮಯ್ಯ ಹುಡುಗರ್ದು ಒಂದೇ ಸಮಯ ಯಾತಕ್ ಬೈತಿದ್ಯಾ ಹುಡುಗರ್ನ ಯಾಕೆ? ನೋಡಜ್ಜೆ ಇವನು ಹೊಲ್ತಕ್ ಹೋಗ್ತಾನಂತೆ, ಅವರಪ್ಪ ಹೋತಲ್ಲ ಅದಕ್ಕೆ ಹೊಲ್ತಕ್ ಹೋಗ್ತೀನಿ ಅಂತಂದು ಕುಕಣೇನಿ ಒಂದೇ ಬಲ ಅಂತ, ನಾನು ಹೊಲ್ತಕ್ ಹೋಗ್ತೀನೋ ಅಂತಂದು ಒಂದೇ ಬಲ ಅಂತ ಮಾಡ್ತಾನೆ, ಅದೇನಂತಂದು ಹೇಳಮ್ಮ ನೀನೇ. ಹೋಗ್ಲಿ ಬಿಡಮ್ಮಯ್ಯ, ಪಾಪ ಮಂತೆಗಿದ್ದು ಬೇಜಾರ ಹುಡುಗರು, ಹಂಗ ಹೋಗ್ ಬರ್ಲಾಗ ಅವ್ನ್ ಬೇರೆ ಕರಿಯ ಬೇರೆ ಬಂದವನೇ, ಅವ್ನ ಜೊತೆಗೆ ಹಂಗ ಹೋಗ್ ಬರ್ಲಿ ಹೇಳು, ಇನ್ನೇನ್ ಮಾಡ್ತಾನೆ ಪಾಪ ಮಂತೆಗೆ, ರಜೆ ಬೇರೆ ಐತಲ್ಲ ಆ ಹುಡುಗರು ಇನ್ನೇನ್ ಮಾಡೋದ್ ಕೆಲಸ ಐತೆ ಹೇಳು. ಅಲ್ಲ ಕಣತೆ, ತಿರುಗಿ ಬಿದ್ದು ಪದ್ದು ಬಂದ್ರೆ ಏನ್ ಮಾಡ್ತೀಯ, ಸಾಕಾಕತ್ ನೋಡ್ಕಮ್ಮಕ್ಕ ಅವ್ರನ್ನ, ಅದಕ್ಕೆ ಬ್ಯಾಡ ಅಂತ ನಾನು. ಅಪ್ಪಯ್ಯ ಒಂದ್ ಮಾತು ಹೇಳ್ತೀನಿ ಕೇಳು, ಅಲ್ಲಿ ಬಾವಿ ತೆಗೆ ಒಂದು ಹುಣಸೆ ಮರ ಐತಿ, ಅತ್ಲಾಗ ನೋಡ್ಬೇಡ್ರಿ, ಸುಮ್ಮನೆ ನೆಟ್ಟು ನಿಮ್ಮ ಪಾಡಿಗೆ ನೀವು ಏನಾಯ್ತು ಹಂಗ ಹೋಗ್ಬೇಕು, ಯಾಕಂದ್ರೆ ಅಲ್ಲಿ ಬಲ್ ರಾವಲ್ಲಿ ಹ್ಞೂ ಯಾತೆ ಯಾರ್ಯಾರೋ ಮಾತಾಡ್ದಂಗ ಆಕತೆ, ಆಮೇಲೆ ಅಲ್ಲಿಗೆ ಓದಿದ್ದೀರ ಇಬ್ರು, ಹ್ಞೂ ತಿರ್ ರಾವಲ್ಲಿ ತಿರ್ಗಾ ಆಮೇಲೆ ನಿಮ್ಮನ್ನ ಕರಿಯೋದು ಹಂಗೆಲ್ಲ ಮಾಡ್ತಲ್ಲಿ, ಹುಷಾರಾಗಿ ಹೋಗ್ಬೇಕು ಹೆಂಗೋ. ತಿರ್ಗಾ ಆಮೇಲೆ ಯಾರನ್ನ ಅಲ್ಲಿ ಕುರಿ ಕಾಯೋರು ಯಾರನ್ನ ಇರ್ತಾರಲ್ಲ, ಅಣ್ಣ ಬರೋಣ ಅತ್ಲಾಗ ಬಿಡೋಣ ಅಂತಂದು ಕೇಳ್ಬೇಕು ನೀವು. ಹಾ ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ಬೇಕಾ.
ಹ್ಞೂ ಹ್ಞೂ ಸರಿ ಆಯ್ತು ಅಜ್ಜಿ, ನಿಧಾನಕ್ಕೆ ಹೋಗಿ ಯಾರನ್ನ ಇದ್ರೆ ಕರ್ಕೊಂಡು ಅವ್ರ ಜೊತೆಗೆ ಹೋಗ್ತೀವಿ ಹೇಳಜ್ಜಿ ಹೊಲ್ತಕ್ಕೆ. ನಿಧಾನಕ್ಕೆ ಹೋಗಿ ಹುಷಾರಾಗಿ ಹೋಗ್ತೀವಿ, ಅಲ್ಲಿ ಹೋಗಲ್ಲ. ಹ್ಞೂ ಹ್ಞೂ ಬೈವಾಗ ಹೋಗಿ ಹಾಂ ಬೇಗ ಬರ್ರಿ, ಆ ಒಂಬತ್ತಕ್ಕೆಲ್ಲ ಬರ್ಬೇಕು. ತಿರಿಕಳಲ್ಲಿ ಹೋಗೋಣ ಅತ್ಲಾಗೆ ಬೇಗ. ಅಯ್ಯೋ ಯಾಕ್ರಲ್ಲ ಇಲ್ಲ ಕರ್ಕ ಬಂದ್ರಿ? ಏ ರಾವ್ ಐತ್ಕೊಂಡ್ರಲ್ಲ ಇಲ್ಲಿ. ಹ್ಞೂ ಆ ಮರ ಮಾತಾಡ್ತತಿ. ಹ್ಞೂ ರಾವ್ ಐತಂತಿಲ್ಲ ಎಲ್ಲಾನು ದೆವ್ವ ಐತಂತಲೇ, ಬ್ಯಾಡ ಇಲ್ಲ ಸಿ. ಅಯ್ಯ ಬ್ಯಾ ಅಲ್ಲಸ್ ಹೋಗನ್ ಬಾ. ಈ ನನ್ನ ಮಕ್ಳು ನೋಡ್ರಲ್ಲ ಹಂಗೇನೆ. ಅಯ್ಯ ನಿನ್ನ ಯಾವ್ದ್ರ ಪಕ್ಕಲಾಗಿದ್ರಲ್ಲಿ ಕೆಂಪ. ಆ ಇವ್ ಕರಿ ಹೆಂಗು ಸುಮ್ಮನೆ ಇರೋನಪ್ಪ, ನೀನ್ ಹಂಗೆ ಸುಮ್ಮನೆ ಬಾ, ಮಾತಾಡ್ಬೇಡ ಇಂಥ ತಗ ಇಂಥ ಜಾಗದಾಗೆಲ್ಲ ಮಾತಾಡಬಾರ್ದು, ಸುಮ್ಮನೆ ಸೈಲೆಂಟ್ ಆಗಿ ಹೋಗ್ಬಿಡ್ಬೇಕು. ಹಾ ಅದ್ಲ ಒಂದ್ ಈಟ್ ದಾಡ್ಕೊಂಡ್ಬಿಟ್ರೆ ಪಾರಾದಿ ಅಂತ ಅಲ್ಲಿಗೆ ಅರ್ಥ. ಸುಮ್ಮನೆ ಬಾ.
ಏಯ್, ಏನ್ ಮಾಡ್ತಿದ್ದೀರಾ? ಯಾರು ನೀವು?
ಯಮ್ಮ ಯೋಯ್, ನಿಮ್ಗೇನು ಕೇಳಿಸ್ತಿದ್ರಲ್ಲ ಸೌಂಡು? ಯಪ್ಪ ದೇವ್ರಿ, ಏ ಮರ ಮಾತಾಡ್ತಿದ್ರಲ್ಲಿ ಹೆಂಗ್ ಮಾಡಂದ್ರಲ್ಲ ಇವಾಗ? ಯಾರ್ ನೀವು ಅಂಬತ್ತಾರಲ್ಲ ಯಮ್ಮ.
ನಾನು ಅವಲೇ ಬಡ್ಕೊಂಡು ನನ್ನ ಮಗಂಗೆ ಹ್ಞೂ ಅಲ್ಲ ಇಲ್ಲ ಬೇಡ ಕಣ ಹೋಗೋದು ಅಂತಂದು ನನ್ನ ಮಕ್ಳು ಇಬ್ರು ಸೇರ್ಕೊಂಡು ಇಲ್ಲ ಕರ್ಕೊ ಬಂದ್ರು. ಇವಾಗ ನನ್ನ ತಲೆಗೆ ತಕ ಬಂದ್ರು ಇವಾಗ. ಹಾಂ ಅಲ್ಲಿ ತಲೆ ಕೆಟ್ಟೋಕತ್ತಂದು ಇವಾಗ ಹೆಂಗೆ ಹೋಗೋಣಪ್ಪ ಮಂತಕ್ಕೆ ಅಂತಂದು. ಇದು ಮೊದ್ಲಿಗೆ ಸರಿ ಇಲ್ಲ ಈ ಮರ.
ನೀವು ರಂಗ, ಕರಿಯ, ಕೆಂಪ, ನೀವು ಮೂವರು ನನ್ನ ಹತ್ರಕ್ಕೆ ಬರ್ರಿ ಇಲ್ಲಿ. ನಾನು ಏನೋ ನಿನ್ನ ಹತ್ರ ಹೇಳ್ಬೇಕು.
ಯೋಯ್ ನಮ್ಮ ಮೂವರ ಹೆಸರು ಕೂಗತ್ತಾರಲ್ಲ ಮರ, ಅದಕ್ಕೆ ಹೆಂಗ್ ಗೊತ್ತಲ್ಲ ನಮ್ಮ ಹೆಸರು? ಯಪ್ಪ ದೇವ್ರೆ, ಹೆಂಗ್ ಮಾಡೋದಲ್ಲ ಇವಾಗ? ಯೋ ನಾನು ಹೆಂಗ್ ಮಾಡೋದಲ್ಲ Ranga, ಯೋ ಕೆಂಪ ಹೆಂಗ್ ಮಾಡೋದಲ್ಲ ಇವಾಗ? ಈ ನನ್ನ ಮಗ ಮನಿ ಕಂಡಿರೋ ಎಬ್ಬರ್ಸ್ಕೊಂಡ್ ಬಂದ ನನ್ನ, ಹೆಂಗೋ ನೆಮ್ಮದಿಯಾಗ ಮನಿ ಕಂಡಿದ್ದೆ. ಹಾ ಎಬ್ಬರ್ಸ್ಕೊಂಡು ಎದ್ದಾಳ ಎದ್ದಾಳ ಅಂತ ಎಬ್ಬರ್ಸ್ಕೊಂಡು ಕರ್ಕೊಂಬಂದ. ಇಲ್ಲಿ ನಮ್ಗೇನ್ ಗೊತ್ತಿದ್ದೆ ಅಲ್ಲ ಇದು ಮಾತಾಡ್ತೈತಿ ಅಂತಂದು ಸುಮ್ಮನೆ ಎಲ್ಲರೂ ಹಂಗಂತಾರೆ ಹಂಗಂತಾರೆ ಅಂತಂದು ಹೇಳ್ತಿದ್ರಷ್ಟೇ, ನಾವೇನ್ ಕಂಡಿದ್ದೀವಿ? ಸುಮ್ಮನೆ ಬಾರಲೇ ಅತ್ಲ ಹೋಗ ನಿಧಾನ ಕಂಗಿ.
ಎಲ್ಲಿ ಹೋಗ್ತಿದ್ದೀರಾ? ಸುಮ್ಮನೆ ನಿಂತ್ಕೊಳ್ರಿ. ನಿಂತಿದ್ದ ಜಾಗದಾಗ ನಿಂತ್ಕೋಬೇಕು ಅಷ್ಟೇ. ಇವಾಗ ಏನನ್ನ ಮುಂದಕ್ಕೊಂದು ಹೆಜ್ಜೆ ಇಕ್ಕಿದ್ದೀರ ಅಂದ್ರೆ ನಿಮ್ಮನ್ನ ಭಸ್ಮ ಮಾಡ್ಬಿಡ್ತೀನಿ.
ಯಾತ್ರೆಲ್ಲ ಭಸ್ಮ ಮಾಡ್ತೀನಿ ಅಂತತೆ. ಅಯ್ಯಯ್ಯಪ್ಪ,
ಅಯ್ಯೋ ನಂದೊಂದು ಪ್ಲಾನ್ ಐತೆ, ಏನ್ ಗೊತ್ತೇ? ನಿನ್ಗೆ ಏನ್ ಬೇಕು ಅಂತಂದು ಕೇಳನ್ ಬಾ, ಅವಾಗನ್ನ ಬಿಡ್ತತೇನು. ಉಂಕಣಲೆ ಉಂಕಣಲೆ ಹಂಗನ್ನ ಮಾಡು. ಓ ಮರವೇ, ನಿನಗೆ ಏನು ಬೇಕು? ನೀನು ನಮ್ಮನ್ನು ಮಾತನಾಡಿಸಲು ಅದು ಏನು ಕಾರಣ ಹೇಳು.
ರಂಗ ಹೇಳಿದ್ದಕ್ಕೆ ನಾನು ಧನ್ಯನಾದೆ, ನಾನು ಸಂತೋಷನಾದೆ. ನನಗೆ ಒಂದು ಕೋರಿಕೆ ಇದೆ.
ಅಯ್ಯೋ ಕೋರಿಕೆ ಅಂತದಲ್ಲ, ಯಾತನ ಹೇಳು. ಕೋರಿಕೆ ಅಂತ ಯಾತಂದೊಂದು ಕೇಳು ರತ್ನ. ಯೋಚನೆ ಮಾಡ್ತೀರಲ್ಲಿ ನಂಗೆ ತಿಕ್ಕಲು ಹೋಗ್ತದಂಗೆ, ಹುಚ್ಚ ಬರಂಗಾಕತ್ತಲೆ, ಏನು ಹುಚ್ಚ ಹೊಯ್ಕೊಂಡ್ಬಿಡ್ತೀನಿ ಏನಿಲ್ಲ ಅಷ್ಟೇ. ಅದ್ ಮಾತಾಡೋದು ನೋಡ್ತೀರಿ ಕೈ ಕಾಲೆಲ್ಲ ಅದುರ್ತಿದಾವಲೆ. ಯಾಕೆ ಮಾತಾಡೋದು? ನೀನೇ ಮಾತಾಡಲಿ.
ನಿಮಗೆ ಏನು ಬೇಕು ಕೇಳಿ.
ನನಗೆ ಒಂದು ಪ್ಲೇಟ್ ಮಟನ್ ಮತ್ತೆ ಒಂದು ಚಿಕನ್ ಫ್ರೈ ಮತ್ತು ಎಗ್ ರೈಸ್ ಮೊಟ್ಟೆ ನನಗೆ ಎಲ್ಲ ತಂದು ಕೊಟ್ಟರೆ ನಿಮ್ಮನ್ನ ಬಿಟ್ಬಿಡ್ತೀನಿ, ಇಲ್ಲ ಅಂದರೆ ನುಂಗ್ಕೊಂಡು ಬಿಡ್ತೀನಿ ನಿಮ್ಮ ಮೂವರ್ನು.
ಇದ್ಯಾತಲ್ಲ ಹಿಂಗೆಲ್ಲ ಕೇಳ್ತತಿದು? ಅಯ್ಯಯ್ಯಪ್ಪ, ಬರಲಿ ಫಸ್ಟ್ ತಕೊಬತ್ನಿ ಅಂತಂದು ಹೋಗೋಣ, ಸುಮ್ಮನೆ ನಮ್ಮ ಪಡೆ ನಾವು ಎಸ್ಕೇಪ್ ಆಗೋಣ. ಬರ್ರಿ ಬರ್ರಿ. ಒಂದು ಪ್ಲೇಟ್ ಚಿಕನ್ ಫ್ರೈ, ಬಿರಿಯಾನಿ, ಮೊಟ್ಟೆ, ಎಗ್ ರೈಸ್ ಎಲ್ಲ ತಗೊಬತ್ತೀವಿ ಮೂವರು ಹೋಗಿ. ನಮ್ಮನ್ ಬಿಡ್ತೀಯ ಇವಾಗ?
ಅರ್ಧ ಗಂಟೆ ಒಳಗೆ ತಗೊಬಂದ್ರೆ ನೀವು ಬಚಾವಾದ್ರಿ. ಅರ್ಧ ಗಂಟೆ ಒಳಗೆ ಏನನ್ನ ತರ್ಲಿಲ್ಲ ಅಂದ್ರೆ ನಿಮ್ಮನ್ನ ಮಂಗ್ ಮಾಯ ಮಾಡ್ಬಿಡ್ತೀವಿ ಅಷ್ಟೇ. ಹೋಗ್ರಿ ಈಗ, ಬಿಡ್ತೀನಿ.
ಬಂಡ್ರಲಿ ಬಂಡ್ರಲಿ ಹೋಗೋಣ. ಇನ್ನ ಎತ್ತ ನೋಡ್ತಿದ್ರಲ್ಲ ನೀವಿಬ್ರು, ನಾನು ಹಿಂದೆ ಬರಲ್ಲ, ರತ್ನಾತ್ಲೆಗೆ ಹೋಗೋಣ. ಆ, ಜಾಗ ಕಡ್ಲಸನ್ ಬರ್ರು. ಅಯ್ಯೋ ಹೆಂಗ ಬಚಾವಾದ್ರಲ್ಲೇ ನಾವು. ಯಪ್ಪ ದೇವ್ರೆ, ಹಿಡ್ಕೊಂಡ್ಬಿಟ್ಟಿದ್ದಲ್ಲ ಅವಲೇ ಅದು ಮರ ಹೆಂಗ ಮಾತಾಡ್ತಲ್ಲೇ ಮರ. ಯಪ್ಪ ದೇವ್ರಿಗೆ ನನ್ ಕೈ ಕಾಲೆಲ್ಲ ಅದ್ರೋಗ್ಬಿಟ್ಟಿದ್ವು ಹಂಗೇನಿ. ಹ್ಞೂ ನಿಮಗೆ ಭಯ ಆಗ್ಲಿಲ್ವೇ? ಅಯ್ಯೋ ನಮ್ಗೇನ್ ಭಯ ಆಗಲ್ವೇ? ಹ್ಞೂ ನಾವೇನೇನ್ ದೊಡ್ಡೋರೆ, ಹ್ಞೂ ಭಯ ಆಗ್ಲಿಲ್ಲ ಹಂಗಿರಕ್ಕೆ. ಹ್ಞೂ ನಮಗೂ ಭಯ ಆಗಿತ್ತಪ್ಪ. ನಾನು ಹಂಗೆ ಒಂದ್ ಸ್ವಲ್ಪ ಹುಚ್ಚೇನೆ ಹೋದು ನಾವು. ಹ್ಞೂ ಇಲ್ಲ ಅಂದಿದ್ರೆ ಅಲ್ಲೇ ಒಯ್ಕೊಂಡ್ಬಿಡ್ತಿದ್ದೆ, ಎಲ್ಲ ನೆಂದೋಗೋದು. ಅಯ್ಯೋ ನೀವಿಬ್ರು ಯಾವ್ದ್ರ ಪುಕ್ಲ ಕಂಡ್ರಲ್ಲಿ? ಹಾ ಹಂಗೆ ಹೆದರಿಕೆ ಬಾರ್ದಂಗೆ ಮಾತಾಡ್ಬೇಕು, ಯಾತು ಅಂತ ಜವಾಬ್ ಕೊಟ್ಟು ಕಳಿಸ್ಬೇಕು. ಅಯ್ಯೋ ನಿನ್ನ ನೋಡಿ ನಾನು ಹೆಂಗ್ ಜವಾಬ್ ಕೊಟ್ಟು ಕಳಿಸ್ದೆ? ಹಾ ಹೆಂಗ್ ತಪ್ಪಿಸ್ಕೊಂಡಿದ್ದು? ಅಯ್ಯೋ ಯಾತ್ರಲ್ಲ ಮಾತಾಡ್ತಿರೋದು ಹುಡುಗರ, ಇಲ್ಲಿಗೆ ಬಂದಿರೋದು ಯಾಕೆ? ತಾತ ತಾತ ಅಲ್ಲಿ ಹುಣ್ಸೆ ಮರ ಮಾತಾಡ್ತಿತ್ತು ತಾತ. ಅಲ್ಲಿ ಬಾವಿ ತಗ ಆ ಕಡೆ ಒಂದು ಹುಣ್ಸೆ ಮರ ಐತಲ್ಲ, ಅದು ಮಾತಾಡಿ ನಮಗೆ ಕೇಳ್ತು. ನಾವು ನಿಮ್ಮನ್ನ ನಮ್ಮ ಹೆಸರೆಲ್ಲ ಹೇಳ್ತು. ನಮಗೆ ಬಿರಿಯಾನಿ ತಕಬ, ಅದು ತಕಬ, ಇದು ತಕಬ ಅಂತಂದೆಲ್ಲ ಕ್ವಶನ್ ಆಗ್ತು. ಹ್ಞೂ ಸರಿ ಆಯ್ತು ತಕೊಬತ್ತೀವಿ ಅಂತಂದು ನಾವು ಪೇರಿಕೊಂಡು ಬಂದ್ವಿ ತಾತ. ಇವ್ನು ಬೇಕಾದ್ರೆ ರಂಗನ್ ಕೇಳಿ ಹೇಳ್ತಾನೆ, ರಂಗನೇ ಮಾತಾಡಿದ ತಾತ. ಅಲ್ಲಿಗೆ ಯಾಕಲ್ಲ ಹೋಗಿದ್ರಿ ನೀವೆಲ್ಲನೂ? ಅಯ್ಯ ನಿನ್ನ ಪಟ್ ಪಟ್ ನನ್ನ ಮಕ್ಕಳ, ಹಾ ಅಲ್ಲಿ ಹೋಗಿದ್ದೀರ ಅಂದ್ರೆ ನುಂಗ್ಕೊಂಡ್ ಬಿಡ್ತಲ್ರಲ್ಲೇ ಅದು ಮರ ಸರಿ ಇಲ್ಲ ಅದು. ಹಾ ಅವಲ್ಲಿ ಇಬ್ರು ಮೂವರಲ್ಲಿ ಹೋಗ್ಯಾರ ಅವಾಗ್ಲೇ. ಹಾ ಅದಕ್ಕೆ ಅಲ್ಲಿ ಹೋಗ್ಬೇಡ್ರಿ ಅಲ್ಲಿಗೆ, ರಾವು ಭಾಳ ಐತಪ್ಪ ಅಲ್ಲಿ. ಹ್ಮ್ ಅಲ್ಲಿ ಇಲ್ಲಿ ಅದ್ರ ಇದ್ರ ತಿರ್ಗಾಡಿರ್ತವೆ ಗಾಳಿ. ಆ ಈ ನನ್ನ ಮಕ್ಕಳು ಅಲ್ಲ ಸಾಕ್ ಬಂದ್ರಲ್ಲ ನೀವು, ಏನಕ್ಕೆ ಬಂದ್ರಿ ಇವಾಗ ಇಷ್ಟಕ್ಕೂ ಇತ್ಲಾಗೆ? ತಾತ ತಾತ ಇವನು ರಂಗನೇ ಕರ್ಕ ಬಂದಿದ್ದ ನಮ್ಮನ್ನ. ನಾನು ಮನೆ ಕೇಳಿದ್ದೆ ತಾತ, ಎಬ್ಬರ್ಸ್ಕೊಂಡ್ ಕರ್ಕ ಬಂದ ಇವನು ರಂಗ. ಆ ಅಲ್ಲಿ ಅವ್ರ ಮಾ ಅವ್ರು ರಂಗರ್ ವಾಲ್ತಾಗೆ ಅವರಪ್ಪ ಎಂದು ಟ್ಯಾಕ್ಟ್ರಿ, ಅವರಪ್ಪ ಟ್ಯಾಕ್ಟ್ರಿ ಕರ್ಸಿತ್ತಂತೆ. ಅಲ್ಲಿ ಗೇಮಿ ಮಾಡ್ತಾವ್ರೆ, ಬಾರಲ್ಲ ಹೋಗ್ ಬರೋಣ ಅಂತಂದು ಕೇಳ್ಕೊಂಡ್ ಬಂದ್ವಿ ಮನೆಯಾಗೆ. ನಾವೇನ್ ಹಂಗೆ ಬರ್ಲಿಲ್ಲ, ಕೇಳ್ಕೊಂಡು ಬಂದಿದ್ದು. ಆ ಯಾ ಬರೋವಾಗ ಹಿಂಗೆಲ್ಲ ಆತು. ನೀವಲ್ಲಿ ಬಚಾವಾಗಿ ಬಂದಿರೋದು ನಿಮ್ಮ ಅದೃಷ್ಟ ಕಣ್ರಲ್ಲಿ ಹುಡುಗರ. ಹ್ಮ್ ಯಾವ ಮಕ್ಕಳಾಗಿದ್ದಿದ್ರು ಇವತ್ತು ನೀವು? ಹಾ ಅದೃಷ್ಟ ಐತಿ ಇವತ್ತು ನಿಮ್ದು ಬಚಾವಾಗಿ ಬಂದಿರೋದು. ಅದು ಯಾವಾಗ್ಲೂ ಮಾತಾಡಲ್ಲ. ಹಾ ಅದಕ್ಕೂ ಒಂದು ಟೈಮ್ ಬಂದಾಗ್ಲೇ ಮಾತಾಡೋದು, ಅದಕ್ಕೇನೋ ಕೋರಿಕೆ ಇದ್ರೇನೆ ಮಾತಾಡೋದು. ಹಾ ತೋಗ್ಬೇಡ್ರಿ ತಿರ್ಗಾ. ಹಾ ತಿರ್ಗೇನೋ ಹೋಗಿದ್ದೀರ ಅತ್ಲಾಗೆ. ಹಾ ಮಂಟಕ್ ಬಂದು ಹೇಳ್ತೀನಿ ನಡೀರಿ.
ತಾತ ತಾತ ಮಂತಕ್ಕೇನ್ ಬಂದು ಹೇಳ್ಬೇಡ ತಾತ, ನಾವೆಲ್ಲ ಹೋಗ್ತೀವಿ ಇವಾಗ. ಹುಷಾರಾಗಿ ಅಪ್ಪನ ಮಂತಕ್ಕೆ ಹೋಗ್ತೀವಿ, ಹೊಲ್ ತಕ್ಕ ಹೋಗಲ್ಲ ಇವಾಗ, ಸೀದಾ ಮಂತಕ್ಕೆ ಹೋಗ್ತೀವಿ. ಟ್ರ್ಯಾಕ್ಟರ್ನು ಬೇಡ, ಯಾತದು ಬೇಡ, ಸೀದಾ ಮಂತಕ್ಕೆ ಹೋಗ್ತೀವಿ ಹೇಳ್ತಾತ. ಹ್ಞೂ ಹ್ಞೂ ಹೋಗ್ರಿ ಹೋಗ್ರಿ ರಪ್ಪನ ಮಂತಕ್ಕೆ. ಹೆಂಗ ತಿರ್ಗಾ ಆಮೇಲೆ ಅಲ್ಲಿ ಇಲ್ಲಿ ಸುತ್ತಕ್ ಹೋದಿರ, ರಪ್ಪನ ಹೋಗ್ಬೇಕು.